ನಾಭಿವಿದ್ಯೆಯನ್ನ ಪಾರ್ವತೀ ದೇವಿ ಕೆಲ ಕಾಲದವರೆಗೂ ಉಪಾಸನೆ ಮಾಡಿ ನಂತರ ಅದನ್ನ ಹಯಗ್ರೀವರಿಗೆ ಕೊಡ್ತಾರೆ. ನಾಭಿವಿದ್ಯೆ ಎಲ್ಲೂ ಕೇಳಿಲ್ಲ ಇದುವರೆಗೂ, ನಾವಿದ್ ಮಾಡ್ಬೋದಾ ಮಾಡಬಾರ್ದಾ? ರಾಮ, ಸುದರ್ಶನ, ಶ್ರೀಕೃಷ್ಣ. ನಾಭಿವಿದ್ಯೆಯಲ್ಲಿ ಎಲ್ಲವೂ ಮಹಾಷೋಡಶಿ ಮಹಾಮಂತ್ರಗಳೇ ಇರ್ತವೆ. ನಮಗೆ ಶತ್ರುನಾಶ ಆಗುತ್ತೆ, ಮತ್ತೆ ಅಖಂಡ ಐಶ್ವರ್ಯ ಪ್ರಾಪ್ತಿ ಆಗುತ್ತೆ. ಆಗ ಅವರ ಧರ್ಮಪತ್ನಿಯಾದಂತಹ ಭಾರತೀ ದೇವಿ ಇವರು ಸಾಕ್ಷಾತ್ ಸರಸ್ವತಿಯೇ ಆಗಿರ್ತಾರೆ. ವಿದ್ಯೆಯಲ್ಲಿರ್ತಕ್ಕಂತಹ ಷೋಡಶಿ ಮಂತ್ರಗಳೆಲ್ಲವೂ ಬರ್ತವೆ. ವನದುರ್ಗಾ ಮಹಾವಿದ್ಯಾ.
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನೀವು ಲಲಿತಾ ಸಹಸ್ರನಾಮದ ಬಗ್ಗೆ ತಿಳ್ಕೊಂಡಿದ್ದೀರಾ. ಈ ಇವತ್ತಿನ ಸಂಚಿಕೆಯಲ್ಲಿ ನಾವು ವಿದ್ಯೆಯ ವನದುರ್ಗ ಮಹಾವಿದ್ಯೆಯ ಬಗ್ಗೆ ತಿಳ್ಕೊಳ್ಳೋಣ. ಅಮ್ಮ, ವನದುರ್ಗ ಮಹಾವಿದ್ಯೆಯ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ. ಆದರದ ಸ್ವಾಗತ. ನಮಸ್ತೆ ಅಮ್ಮ.
ನಮಸ್ತೆ ಅಮ್ಮ. ಆದಿನಾಥ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಪರಮಾನಂದನಾಥ ಪರ್ಯಂತಾಂ ವಂದೇ ಗುರುಪರಂಪರಾಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಭಜೆ ಶ್ರೀಚಕ್ರ ಮಧ್ಯಸ್ಥಾಂ ದಕ್ಷಿಣೋತ್ತರಯೋ ಸದಾ ಶ್ಯಾಮಾ ವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾ. ವನದುರ್ಗ ಮಹಾವಿದ್ಯಾ. ಮೊದಲು ಇಲ್ಲಿ ಮಹಾವಿದ್ಯಾ ಅಂದರೆ ಏನು ಅಂತ ನೋಡೋಣ. ಮಹಾ ಅಂದರೆ ಶ್ರೇಷ್ಠವಾದಂಥದ್ದು ಅಂತ. ಇನ್ನು ವಿದ್ಯೆ ಅಂತ ಬಂದರೆ ಸ್ತ್ರೀ ದೇವತೆಗೆ ಸಂಬಂಧಿಸಿದಂತಹ ಮಂತ್ರ ಯಂತ್ರ ತಂತ್ರಗಳನ್ನು ವಿದ್ಯೆ ಅಂತ ಕರೀತಾರೆ. ಮಹಾವಿದ್ಯೆ ಅಂದರೆ ಶ್ರೇಷ್ಠವಾದಂಥ ವಿದ್ಯೆ, ಸ್ತ್ರೀ ದೇವತೆಗೆ ಸಂಬಂಧಿಸಿದಂಥ ಶ್ರೇಷ್ಠವಾದ ವಿದ್ಯೆ, ಇದು ಮಹಾವಿದ್ಯೆ. ಇದು ವನದುರ್ಗ ಮಹಾವಿದ್ಯಾ ಅಂದರೆ ರುದ್ರಯಾಮಳದ ಕಲ್ಪಕೌಸ್ತುಭದಲ್ಲಿ ಇದರ ಪ್ರಸ್ತಾಪ ಬರುತ್ತೆ. ಇದು ಆಸೇತು ಹಿಮಾಚಲ ಪರ್ಯಂತ ಇದು ಬಹಳ ಪ್ರಚಾರವನ್ನ ಪಡ್ಕೊಂಡಿರತಕ್ಕಂತಹ ಮಹಾವಿದ್ಯೆ ಈ ರುದ್ರಯಾಮಳದಲ್ಲಿ ಬರ್ತಕ್ಕಂಥ. ಕಂದಯಾಮಳದಲ್ಲಿ ಕೂಡ ವನದುರ್ಗ ಮಹಾವಿದ್ಯೆಯ ಉಲ್ಲೇಖ ಇದೆ, ಆದ್ರೆ ಅದು ಅಷ್ಟೊಂದು ಪ್ರಾಚುರ್ಯದಲ್ಲಿಲ್ಲ. ಇನ್ನು ಈ ವನದುರ್ಗ ಮಂತ್ರ ಏನು ಅಂತ ಅಂದ್ರೆ ಇದು ದಿಗ್ಬಂಧನ ಪರವಾದಂತಹ ರಕ್ಷಾಕರ ವಿದ್ಯೆ ಇದು. ಇದಕ್ಕೆ ಅರಣ್ಯೇಶ್ವರ ಋಷಿ, ಅನುಷ್ಠುಪ್ ಛಂದಸ್ಸು, ವನದುರ್ಗಾ ದೇವತಾ. ಇದು ಕೂಡ ವನದುರ್ಗ ಮಹಾಮಂತ್ರ ಇರುತ್ತೆ. ಆ ಮಹಾಮಂತ್ರವನ್ನು ಜಪ ಮಾಡಬೇಕು. ಮಹಾವಿದ್ಯೆ ಅಂತ ಬಂದಾಗ ಇದು ನಮಗೆ ಎರಡು ಭಾಗಗಳಾಗಿ ನೋಡ್ಬೋದು. ಮೊದಲನೇ ಭಾಗದಲ್ಲಿ ದಿಗ್ಬಂಧನ ಮಂತ್ರಗಳಿರ್ತವೆ. ದಿಗ್ಬಂಧನ ಮಂತ್ರಗಳು ಅಂದ್ರೆ ಹತ್ತು ರೀತಿಯ ದಿಗ್ಬಂಧನಗಳು ಇಲ್ಲಿ ಬರ್ತವೆ. ಅಂದ್ರೆ ವಾರಾಹಿ ದಿಗ್ಬಂಧನ, ವಟುಕ ದಿಗ್ಬಂಧನ, ಸರ್ವಮಂಗಳ ದಿಗ್ಬಂಧನ, ಚಂಡಿ ದಿಗ್ಬಂಧನ, ರುದ್ರ ದಿಗ್ಬಂಧನ, ಹೀಗೆ ಎಂಟು ರೀತಿಯ ದಿಗ್ಬಂಧನ ಮಂತ್ರಗಳು ಸೇರಿ ಮುನ್ನೂರ ಐವತ್ತೆಂಟು ಮಂತ್ರಗಳು ದಿಗ್ಬಂಧನ ಮಂತ್ರಗಳಾಗಿರ್ತವೆ. ಇನ್ನು ಎರಡನೇ ಭಾಗದಲ್ಲಿ ಮಹಾಮಂತ್ರಗಳನ್ನ ನೋಡ್ತೀವಿ ನಾವು. ಅಲ್ಲಿ ಸರ್ವದೇವತಾ ಮಂತ್ರಗಳು ಬರ್ತವೆ. ರಾಮ, ಸುದರ್ಶನ, ಶ್ರೀಕೃಷ್ಣ, ಗೋಪಾಲ ಸುಂದರಿ, ಹಯಗ್ರೀವ, ನರಸಿಂಹ, ಪ್ರತ್ಯಂಗಿರಾ ಕೃತ್ಯಗಳು, ಲಕ್ಷ್ಮಿ, ಸರಸ್ವತಿ, ಸರ್ವಮಂಗಳ, ಜಾತವೇದಸೆ ದುರ್ಗಾ, ಹೀಗೆ ಅಲ್ಲಿ ಎಲ್ಲ ಬರ್ತಕ್ಕಂಥದ್ದೆಲ್ಲ ಮಹಾಮಂತ್ರಗಳೇ ಬರುತ್ತೆ. ಇದು ಒಟ್ಟು ನೂರ ನಲವತ್ತ ಎರಡು ಮಂತ್ರಗಳಿರುತ್ತೆ ಒಟ್ಟು ಸೇರಿ. ಅಂದ್ರೆ ದಿಗ್ಬಂಧನ ಮಂತ್ರದಲ್ಲಿರ್ತಕ್ಕಂಥ ಮುನ್ನೂರ ಐವತ್ತೆಂಟು ಮಂತ್ರಗಳು, ಮಹಾಮಂತ್ರಗಳು ನೂರ ನಲವತ್ತೆರಡು ಮಹಾಮಂತ್ರಗಳು ಒಟ್ಟಾರೆಯಾಗಿ ಸೇರಿ ಇದನ್ನ ವನದುರ್ಗ ಪಂಚಶತಿ ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ವನದುರ್ಗ ಮಹಾವಿದ್ಯಾ ಪಂಚಶತಿ ಅಂತ ಕರೀತಾರೆ. ಇನ್ನು ಇದರ ಉಲ್ಲೇಖ ಎಲ್ಲಿದೆ, ಇದನ್ನ ಯಾರು ಪ್ರಯೋಗ ಮಾಡಿದ್ರು ಅಂತ ಹೇಳೋದಾದ್ರೆ, ಶಂಕರಾಚಾರ್ಯರ ಜೊತೆ ವಾದನದಲ್ಲಿ ಸೋತಂತಹ ಮಂಡನ ಮಿಶ್ರ ಅವರು ವಾದದಲ್ಲಿ ಸೋತು ಸನ್ಯಾಸವನ್ನ ಸ್ವೀಕಾರ ಮಾಡ್ತಾರೆ. ಆಗ ಅವರ ಧರ್ಮಪತ್ನಿಯಾದಂತಹ ಭಾರತೀ ದೇವಿ ಇವರು ಸಾಕ್ಷಾತ್ ಸರಸ್ವತಿಯೇ ಆಗಿರ್ತಾರೆ. ಇನ್ನು ತಾನು ಬಂದಂತ ಕೆಲಸ ಇಲ್ಲಿಗೆ ಮುಗೀತು ಅಂತ ಹೇಳಿ ಅವರ ಸ್ವಸ್ಥಾನಕ್ಕೆ, ಅಂದ್ರೆ ಅವರ ಸತ್ಯಲೋಕಕ್ಕೆ ಹೊರಡೋದಿಕ್ಕೆ ಅಮ್ಮ ಸಿದ್ಧಳಾಗ್ತಾಳೆ, ಭಾರತೀ ದೇವಿಯವರು ಸಿದ್ಧರಾಗ್ತಾರೆ. ಆಗ ಶಂಕರರು ವನದುರ್ಗ ಮಹಾವಿದ್ಯಾ ಪ್ರಯೋಗ ಮಾಡಿ ಅವರನ್ನ ದಿಗ್ಬಂಧಿಸಿ ಶೃಂಗೇರಿ ಶಾರದಾ ಪೀಠದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಉಲ್ಲೇಖ ಇದೆ ವನದುರ್ಗ ಮಹಾವಿದ್ಯೆ ಬಗ್ಗೆ.
ಈ ವನದುರ್ಗವನ್ನು ಯಾಕೆ ಪಾರಾಯಣ ಮಾಡೋದುಂಟು ಅಮ್ಮ?
ಅಂದ್ರೆ ಅಮ್ಮ, ವನದುರ್ಗ ಮಹಾವಿದ್ಯಾ ಪಾರಾಯಣ ಮಾಡೋದ್ರಿಂದ ನಮಗೆ ಶತ್ರುನಾಶ ಆಗುತ್ತೆ, ಮತ್ತೆ ಅಖಂಡ ಐಶ್ವರ್ಯ ಪ್ರಾಪ್ತಿ ಆಗುತ್ತೆ, ಇನ್ನೊಂದು ರಾಜ್ಯ ಪ್ರಾಪ್ತಿ, ಅಧಿಕಾರ ಪ್ರಾಪ್ತಿ ಕೂಡ ಆಗುತ್ತೆ.
ಹ್ಮ್ ಓಕೆ.
ವನದುರ್ಗ ಮಹಾವಿದ್ಯಾ ಮೋಕ್ಷವನ್ನ ಕೂಡ ಕೊಡುತ್ತೆ.
ಹ್ಮ್
ಆದ್ರಿಂದ ಮೋಕ್ಷ ಪ್ರದಾಯಿನಿ ಆದ್ರಿಂದ ಇದು ಕೂಡ ಶ್ರೀವಿದ್ಯೆಯಲ್ಲಿ ಒಂದು ಭಾಗನೇ ಅಂತ ಹೇಳ್ಬೋದು. ಇದು ಪೂರ್ತಿಯಾಗಿ ವೈದಿಕವಾದಂತಹ ವಿದ್ಯೆ.
ಓಕೆ.
ಹಾಗಾಗಿ ಮಹಾವಿದ್ಯೆಯನ್ನು ಬಹಳ ಶ್ರೇಷ್ಠವಾದಂತಹ ಮೋಕ್ಷ ಪ್ರದಾಯಿನಿ ಅಂತ ಕೂಡ ಹೇಳ್ಬೋದು ವನದುರ್ಗ ಮಹಾ.
ಹ್ಮ್ ಅಂದರೆ ಈ ವನದುರ್ಗ ಮಹಾವಿದ್ಯೆಯನ್ನು ಯಾರೆಲ್ಲ ಪಾರಾಯಣ ಮಾಡ್ಬೋದು ಅಂತ ತಿಳಿಸ್ಕೊಡಿ.
ಅಮ್ಮ, ವನದುರ್ಗ ಪಾರಾಯಣ ಮಾಡಬೇಕು ಅಂದ್ರೆ ಅವರಿಗೆ ಶ್ರೀವಿದ್ಯಾ ಪಾದುಕಾಂತ ಪೂರ್ಣ ದೀಕ್ಷೆ ಆಗಿರ್ಬೇಕು. ಯಾಕೆ ಅಂದ್ರೆ ನಾವಿಲ್ಲಿ ವನದುರ್ಗ ಮಹಾವಿದ್ಯೆಯಲ್ಲಿ ಎರಡು ಭಾಗ ಇದೆ ಅಂತ ಹೇಳಿದೆ. ಈ ಮಹಾವಿದ್ಯೆ ಮಹಾಮಂತ್ರಗಳ ಭಾಗ, ಎರಡನೇ ಭಾಗವಾದ ಮಹಾಮಂತ್ರಗಳಲ್ಲಿ ನಾವು ಇಪ್ಪತ್ತೇಳನೇ ಮಂತ್ರ ಮಹಾಪಾದುಕ ಮಂತ್ರ ಇರುತ್ತೆ. ಮಹಾಪಾದುಕ ಅಂದ್ರೆ ಏನು? ನಮಗೆ ಪೂರ್ಣ ದೀಕ್ಷೆ ಕೊಡುವಾಗ ನಮ್ಮ ಗುರುಗಳಿಂದ ನಮ್ಗೆ ಉಪದೇಶ ಆಗಿರ್ತಕ್ಕಂತಹ ಪಾದುಕ ಮಂತ್ರ ಅದು. ಅದನ್ನ ಹೇಳ್ಬೇಕಲ್ವಾ ನೀವು?
ಹ್ಮ್
ಇಪ್ಪತ್ತೇಳನೇ ಮಂತ್ರ ಹೇಳುವಾಗ ನಿಮ್ಗೆ ನಿಮ್ ಗುರುಗಳ ಉಪದೇಶ ಮಾಡಿರ್ತಕ್ಕಂತಹ ಮಹಾಪಾದುಕ ಮಂತ್ರವನ್ನ ನೀವಲ್ಲಿ ಹೇಳಲೇಬೇಕು. ಆ ಮಂತ್ರ ಇಲ್ಲ ಅಂದ್ರೆ ಹೇಗ್ ಮಾಡ್ತೀರಾ?
ಓಕೆ.
ಆಗಲ್ಲ.
ಹ್ಮ್
ಆದ್ರಿಂದ ಪೂರ್ಣ ದೀಕ್ಷಾ ಉಪಾಸಕರು ಮಾತ್ರ ಮಹಾವಿದ್ಯೆಗಳನ್ನ ಪಾರಾಯಣ ಮಾಡ್ಬೇಕು. ವನದುರ್ಗಾನೇ ಅಂತ ಅಲ್ಲ.
ಹ್ಮ್
ಈಗ ಒಂದ್ ಎಲ್ಲ ಮಹಾವಿದ್ಯೆಗಳು, ಇವಾಗ ಮಹಾತ್ರಿಪುರ ಸುಂದರಿ ಮಹಾವಿದ್ಯೆ ಇದೆ, ಪ್ರತ್ಯಂಗಿರ ಮಹಾವಿದ್ಯೆ ಇದೆ, ಯಾವುದೇ ಮಹಾವಿದ್ಯೆಗಳಾಗ್ಲಿ ನಮಗೆ ಮಹಾಪಾದುಕ ಮಂತ್ರ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಪೂರ್ಣ ದೀಕ್ಷಾ ಉಪಾಸಕರು ಮಾತ್ರ ಮಹಾವಿದ್ಯೆಯನ್ನ ಪಾರಾಯಣ ಮಾಡಬೇಕು.
ಅಂದರೆ ನಿಮ್ಮ ಪುಸ್ತಕದಲ್ಲೇ ಅದು ಉಲ್ಲೇಖ ಇದೆ, ಅಂದರೆ ಪಾರಾಯಣ ಹೇಗೆ ಮಾಡಬೇಕು ಅದೆಲ್ಲನೂ ಇದೆ.
ಹೌದಮ್ಮ, ಹೌದಿದೆ. ಬಟ್ ಇಲ್ಲಿ ಪಾರಾಯಣ ಮಾಡೋದಕ್ಕೆ ಮಂತ್ರಗಳನ್ನ ಕೊಟ್ಟಿಲ್ಲ ನಾನು, ಸರಿನಾ?
ಹ್ಮ್ ಓಕೆ.
ವನದುರ್ಗ ಮಹಾವಿದ್ಯೆ ಅಂದ್ರೆ ಏನು ಬೇಸಿಕ್ ಅದ್ರ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಇದೆ ಬಿಟ್ರೆ ಅದರ ಮಂತ್ರಗಳಿಲ್ಲ ಇಲ್ಲಿ.
ಏನು ಓಕೆ. ಹ್ಮ್ ಹ್ಮ್ ಅಂದ್ರೆ ಅದನ್ನ ಪೂರ್ಣ ದೀಕ್ಷೆ ಪಟ್ಕೊಂಡು ಗುರುಮುಖೇನ ಸ್ವೀಕಾರ ಮಾಡಿ ಪಾರಾಯಣ ಮಾಡ್ಬೇಕಾಗುತ್ತೆ.
ಅಂದರೆ ನಮಗೆ ಶ್ರೀವಿದ್ಯಾ ಪೂರ್ಣ ದೀಕ್ಷೆ ಕೊಟ್ಟಾಗ ನಮಗೆ ಪೂರ್ವಾಂಗ ಉತ್ತರಾಂಗಗಳಲ್ಲಿ ವನದುರ್ಗ ಮಂತ್ರ ಕೂಡ ಇರುತ್ತೆ.
ಹೌದಾ? ಓಕೆ.
ಹ್ಮ್ ವನದುರ್ಗ ಮಂತ್ರ ಇದ್ದಾಗ ನಾವು ನಾವು ಸಾಮಾನ್ಯವಾಗಿ ವನದುರ್ಗ ಪಾರಾಯಣ, ಹೋಮ ಇವೆಲ್ಲ ಮಾಡ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್ ಹಾಗಾದ್ರೆ ಈ ಒಂದು ಪಾರಾಯಣ, ಈ ಒಂದು ವನದುರ್ಗ ಮಹಾವಿದ್ಯೆಯನ್ನು ನೀವು ಮಾಡ್ತಾ ಬರ್ತಾ ಇದ್ದೀರಾ ಅಮ್ಮ. ಆದ್ರೆ ಇದರಿಂದ ನಿಮ್ಗೆ ಯಾವ ರೀತಿಯಾದ ಒಂದು ಅನುಭವ ಆಗಿದೆ, ಆ ಇವೆರಡು ಬಗ್ಗೆನೂ ತಿಳಿಸ್ಕೊಡಿ.
ಹೌದು ಅಮ್ಮ, ನಾನು ಕೂಡ ಫಸ್ಟು ನನ್ನ ಗುರುಗಳ ಬಗ್ಗೆ ಹೇಳಬೇಕು. ಅವರು ಪ್ರತಿನಿತ್ಯ ಕೂಡ ವನದುರ್ಗ ಮಹಾವಿದ್ಯಾ ಹವನವನ್ನು ಮಾಡ್ತಾ ಇದ್ರು. ನಮ್ಮ ಗುರುಗಳು ಈಗಲೂ ಮಾಡ್ತಾರೆ. ಅವ್ರಿಗೆ ಹೋಮ ಮಾಡೋದು ಅಂದರೆ ಬಹಳ ಇಷ್ಟ ನಮ್ಮ ಗುರುಗಳಿಗೆ. ಅವ್ರ ಮನೆಯಲ್ಲಿ ಪ್ರತಿನಿತ್ಯ ಚಂಡಿ ಹೋಮ, ವನದುರ್ಗ ಹೋಮ, ಮಹಾವಿದ್ಯಾ ಹೋಮ ನಡೀತಾ ನಡೀತಾ ಇರುತ್ತೆ. ಇನ್ನು ನಮಗೂ ಕೂಡ ಅವ್ರು ಅದನ್ನೇ ಹೇಳ್ತಾರೆ. ನಾನು ಕೂಡ ವನದುರ್ಗ ಮಹಾವಿದ್ಯಾ ಹೋಮನೇ ಮಾಡೋದು, ಪಾರಾಯಣ ಮಾಡೋದಿಲ್ಲ, ಹೋಮನೇ ಮಾಡ್ತೀವಿ.
ಓಕೆ. ಅಂದ್ರೆ ಪ್ರತಿ ದಿವಸ ಮಾಡ್ಬೇಕಾಗುತ್ತಾ ಏನು?
ಪ್ರತಿ ದಿವಸ ಮಾಡಬೇಕಾ ಅನ್ನೋದಕ್ಕಿಂತಲೂ ಈ ಪುಷ್ಯಮಾಸ ಏನಿದೆ, ಈ ಪುಷ್ಯಮಾಸ ಶುಕ್ಲಪಕ್ಷ ಅಷ್ಟಮಿಯಿಂದ ಪೌರ್ಣಮಿಯವರೆಗೂ ಮಾಡಿದ್ರೆ ಬಹಳ ಶ್ರೇಷ್ಠ. ಇವಾಗ ನೋಡಿ ನೀವು, ಶಾಕಂಬರಿ ದೇವಿ ಉತ್ಸವಗಳಂತ ನಡೆಯುತ್ತೆ. ಶಾಕಂಬರಿ ದೇವಿನೇ ವನದುರ್ಗ, ಹಾಗಾಗಿ ಆ ಸಮಯದಲ್ಲಿ ಮಾಡೋದು ಸಾಕಾಗುತ್ತೆ. ನಾವು ಈ ವಿಶೇಷವಾದ ಸಮಯಗಳಲ್ಲಿ ಯಾಕೆ ಮಾಡಬೇಕು ಅಂತ ನೋಡಿದ್ರೆ, ಆ ಸಮಯದಲ್ಲಿ ಆ ದೇವತೆಯ ಎನರ್ಜಿ ಭೂಮಿ ಮೇಲೆ ಯಥೇಚ್ಛವಾಗಿರ್ತದೆ. ನಾವು ವರ್ಷವಿಡೀ ಮಾಡೋದು ನಮ್ಗೊಂದೇ ಫಲ ಕೊಡುತ್ತೆ, ಆದರೆ ಆ ದಿನಗಳಲ್ಲಿ, ವಿಶೇಷ ದಿನಗಳಲ್ಲಿ ಮಾಡೋದೇನಿದೆ ಅದು ನಮಗೆ ವಿಶೇಷ ಫಲವನ್ನು ಕೊಡುತ್ತಮ್ಮ.
ಈ ವನದುರ್ಗ ಹೋಮ ಮಾಡೋದ್ರಿಂದ ಏನೇನ್ ಫಲಗಳು ಪಡ್ಕೋಬಹುದು? ಅಂದ್ರೆ ಯಾರು ಮಾಡಿಸ್ತಾರೆ ಈ ಹೋಮ? ಅಂದ್ರೆ ಅವರೇ ಮಾಡ್ಕೋಬೇಕಾ, ಪಾರಾಯಣ ಮಾಡ್ಕೊಂಡು ಅವರೇ ಮಾಡ್ಕೋಬೇಕಾ, ಇಲ್ಲ ಇದು ಪ್ರ ಯಾರಾದ್ರೂ ಬಂದು ಮಾಡಿಸುವಂಥದ್ದ? ಅದನ್ನು ತಿಳಿಸ್ಕೊಡಿ.
ಅಮ್ಮ, ನಾನು ಯಾವಾಗಲೂ ಏನು ಹೇಳ್ತೀನಿ ಅಂದರೆ, ಸಾಧಕ ಅವನಿಗೆ ಅವನೇ ಮಾಡ್ಕೊಂಡ್ರೆ ಬೆಸ್ಟ್. ಯಾರನ್ನು ಕರೆಸಿ ಮಾಡಬೇಕು ಅಂತ ಏನಿಲ್ಲ. ಅವ್ರಿಗೆ ಅವ್ರು ಇವಾಗ ಮಂತ್ರೋಪದೇಶ ಮಾಡಿರೋ ಗುರುಗಳಿರ್ತಾರೆ, ಅವರಿಂದ ಅವರೆಲ್ಲವನ್ನು ಕಲಿತು ಅವರು ಮಾಡ್ಕೊಂಡ್ರೆ ತುಂಬ ಉತ್ತಮ ಅದು.
ಹ್ಮ್ ಹ್ಮ್
ಇವಾಗ ನಮ್ಗೆ ಹಸಿವಾದರೆ ನಾವೇ ಊಟ ಮಾಡ್ತೀವಿ ಅಲ್ವಾ, ಆಗಲೇ ನಮಗೆ ತೃಪ್ತಿ ಆಗುವಂಥದ್ದು.
ಹ್ಮ್ ಹ್ಮ್
ಇವಾಗ ನಾವು ಬೇರೆಯವ್ರ ಕೈಲಿಂದ ಹೋಮ ಮಾಡಿಸಿದ್ರೆ ನಮ್ಗೆ ಅವರು ಅವ್ರು ಮಾಡಿರ್ತಕ್ಕಂಥ ಫಲವನ್ನೆಲ್ಲ ನಮಗೆ ದಾರೆ ಎರಿತಾರೆ, ಇಲ್ಲ ಅಂತ ಇಲ್ಲ. ಆದರೆ ನಮಗೆ ನಾವು ಮಾಡೋದೇನಿದೆ ಇದೇ ನಮಗೆ ಫಲ ಕೊಡೋದು. ವನದುರ್ಗ ಹೋಮ ಮಾಡೋದ್ರಿಂದ ಅಧಿಕಾರ ಪ್ರಾಪ್ತಿ ಆಗುತ್ತೆ, ಶತ್ರು ಸಂಹಾರ ಆಗುತ್ತೆ, ಮತ್ತೆ ನಮ್ಮ ಮನೋವಾಂಛಾ ಫಲಗಳೆಲ್ಲ ಸಿದ್ಧಿ ಆಗುತ್ತೆ.
ಅಮ್ಮ, ವನದುರ್ಗ ಮಹಾವಿದ್ಯೆ ಬಗ್ಗೆ ಹೆಸರೇ ಹೊಸದಾಗಿ ಕೇಳ್ತಾ ಇರೋದು. ವನದುರ್ಗ ಮಹಾವಿದ್ಯೆ ಅದು ಶ್ರೀವಿದ್ಯೆದಲ್ಲಿ ಬರುತ್ತೆ ಅನ್ನೋದು ಮೊದಲ ಬಾರಿಗೆ ತಿಳಿತಾ ಇರೋದು.
ಇದು ಮಾಡೋದ್ರಿಂದ ಏನೆಲ್ಲ ಫಲ ಫಲಗಳೆಲ್ಲಾನು ತುಂಬ ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದೀರಾ. ತುಂಬ ಧನ್ಯವಾದಗಳು ಅಮ್ಮ. ಅಮ್ಮ, ನಿಮ್ಮ ಪುಸ್ತಕದಲ್ಲಿ ನೀವು ನಾಭಿ ವಿದ್ಯೆ ಬಗ್ಗೆ ಉಲ್ಲೇಖ ಮಾಡಿದ್ದೀರಾ. ಹಾಗೆ ಹಿಂದಿನ ಸಂಚಿಕೆಯಲ್ಲೂ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ರಿ. ಸೊ ಸಾಕಷ್ಟು ವೀಕ್ಷಕರು ಇನ್ನಷ್ಟು ನಮಗೆ ಡೀಟೇಲ್ ಆಗಿ ನಾಭಿ ವಿದ್ಯೆ ಬಗ್ಗೆ ತಿಳ್ಕೊಳ್ಬೇಕು ಅಂತ ಆಸಕ್ತಿ ತೋರಿಸಿದ್ದಾರೆ. ಹಾಗಾಗಿ ನಾಭಿ ವಿದ್ಯೆ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ.
ಅಮ್ಮ, ನಾಭಿವಿದ್ಯೆ ಅಂದರೆ ಹೆಸರು ತುಂಬ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ ಅಂತ ಅನ್ಕೋಬೋದು ಎಲ್ಲರೂ. ಆದರೆ ಅದರ ಒಳ ಅರ್ಥನೇ ಬೇರೆ ಇದೆ. ನಾಭಿವಿದ್ಯೆ ಎಲ್ಲೂ ಕೇಳಿಲ್ಲ ಇದುವರೆಗೂ, ನಾವಿದು ಮಾಡ್ಬೋದಾ ಮಾಡಬಾರ್ದಾ? ನನಗೂ ಬಹಳಷ್ಟು ಇದಕ್ಕೆ ಸಂಬಂಧಿಸಿದಂಥ ಕರೆಗಳು ಬರ್ತಾ ಇತ್ತು. ನಾನು ತುಂಬ ಜನಕ್ಕೆ ಆನ್ಸರ್ ಮಾಡಿದ್ದೀನಿ ಇದ್ರ ಬಗ್ಗೆ. ಅಮ್ಮ, ನಾಭಿವಿದ್ಯೆ ಹೇಳ್ತಾ ಇದ್ದೀರಾ, ನಮ್ಮ ಪರಂಪರೆ ನಿಮ್ಮ ಪರಂಪರೆಲಿದೆ ಅಂತ ಹೇಳ್ತಾ ಇದ್ದೀರಾ, ಎಲ್ಲರೂ ಮಾಡ್ಬೋದಾ ಮಾಡಬಾರ್ದಾ ತುಂಬ ಕೇಳ್ತಾ ಇದ್ದಾರೆ. ಅದಕ್ಕೆಲ್ಲ ಎಷ್ಟಾಗುತ್ತೋ ನನ್ನ ಕೈಲಿ ಅಷ್ಟನ್ನು ನಾನು ಆನ್ಸರ್ ಮಾಡ್ತೀನಮ್ಮ.
ಹ್ಮ್
ಶ್ರೀವಿದ್ಯೆಯಲ್ಲಿ ನಾಭಿವಿದ್ಯೆ ಅಂತಕ್ಕಂಥದ್ದು ಬಹಳ ಶ್ರೇಷ್ಠ ಮತ್ತು ಅಪರೂಪವಾದದ್ದಿದು.
ಹ್ಮ್
ಹೆಚ್ಚಿನ ಜನಕ್ಕೆ ಗೊತ್ತಿಲ್ಲ, ನಾಭಿವಿದ್ಯೆ ಬಗ್ಗೆ ಗೊತ್ತಿಲ್ಲ. ಇದು ಎಲ್ಲಿ ನಮಗೆ ಸಿಗುತ್ತೆ ಅಂತ ಅಂದರೆ, ಪಾರ್ವತೀದೇವಿ ಪರಮೇಶ್ವರನನ್ನ ಕೇಳ್ತಾರೆ, ಮೋಕ್ಷ ವಿದ್ಯೆಯ ಬಗ್ಗೆ ಪ್ರಸ್ತಾಪ ಮಾಡಿ ಕೇಳ್ತಾರೆ. ಸ್ವಾಮಿ, ನೀವು ಮೋಕ್ಷ ವಿದ್ಯೆಯನ್ನ ಮೋಕ್ಷ ವಿದ್ಯೆಯ ಬಗ್ಗೆ ನಮಗೆ ತಿಳಿಸ್ಕೊಡಿ. ಇವಾಗ ತಂತ್ರಗಳೆಲ್ಲವೂ ನಮಗೆ ಈಶ್ವರ ಪ್ರೋಕ್ತವೆ, ಅಂದರೆ ಎಲ್ಲವೂ ನಮಗೆ ಪರ ಪರಮೇಶ್ವರನಿಂದಲೇ ಬಂದಿರತಕ್ಕಂಥದ್ದು ತಂತ್ರಶಾಸ್ತ್ರವೆಲ್ಲ. ಆಗ ಪರಮೇಶ್ವರ ನಾಭಿವಿದ್ಯೆ ಬಗ್ಗೆ ಹೇಳ್ತಾರೆ. ಆ ನಾಭಿವಿದ್ಯೆಯನ್ನ ಪಾರ್ವತೀದೇವಿ ಕೆಲ ಕಾಲದವರೆಗೂ ಉಪಾಸನೆ ಮಾಡಿ ನಂತರ ಅದನ್ನ ಹಯಗ್ರೀವರಿಗೆ ಕೊಡ್ತಾರೆ. ಹಯಗ್ರೀವರು ತಮ್ಮ ಶಿಷ್ಯರಾದಂತಹ ಅಗಸ್ತ್ಯ ಮಹಾಮುನಿಗಳಿಗೆ ನಾಭಿವಿದ್ಯೆಯನ್ನ ಉಪದೇಶ ಮಾಡ್ತಾರೆ. ಹಂಗ ಅಲ್ಲಿಂದ ಬರುತ್ತೆ ನಮಗೆ ನಾಭಿವಿದ್ಯೆ. ಇನ್ನು ನಾಭಿವಿದ್ಯಾ ನ ಭ ಅಂದ್ರೆ ಏನು?
ಹ್ಮ್
ನ ಅಂದ್ರೆ ಸೊನ್ನೆ, ಭ ಅಂದ್ರೆ ನಾಲ್ಕು. ಅಂಕಾನಾಂ ವಾಮತೋಗತಿಹಿ ಅಂತ ಹೇಳ್ತಾರೆ. ಅಂದ್ರೆ ಎಡಭಾಗದಿಂದ ಅಂಕಿಗಳನ್ನ ಓದಬೇಕು ಅಂತ ಗಣಿತಶಾಸ್ತ್ರದಲ್ಲಿ ಹೇಳ್ತಾರೆ. ಆದ್ರೆ ಇದು ಸಂಸ್ಕೃತದಲ್ಲಿ ಫುಲ್ ಆಪೋಸಿಟ್. ನಾವು ದಕ್ಷಿಣ ವಾಮದಿಂದ ಓದೋದಿಲ್ಲ, ದಕ್ಷಿಣದಿಂದಲೇ ಓದ್ತಾರೆ. ಆಗ ಅದು ನಲವತ್ತಾಗುತ್ತೆ, ಸರಿನಾ?
ಓಕೆ.
ಒಂದು ತಾಯಿ ಗರ್ಭದಲ್ಲಿ, ಮಾತೃ ಗರ್ಭದಲ್ಲಿ ಶಿಶು ನಲವತ್ತು ವಾರಗಳ ಕಾಲ ಇರುತ್ತೆ, ಸರಿನಾ? ನಲವತ್ತು ವಾರಗಳ ಕಾಲ ಅದು ತನ್ನ ತಾಯಿಯ ನಾಭಿಯ ಮೂಲಕ ತನಗೆ ಬೇಕಾದಂತಹ ಆಹಾರವನ್ನ ತಗೊಳ್ತಾ ಇರುತ್ತೆ. ತಗೊಂಡು ಅದರ ಒಂದು ಇದನ್ನ ಪೋಷಣೆಯನ್ನ ಮಾಡ್ಕೊಳ್ಳುತ್ತೆ. ಆ ಶಿಶುವು ಮಾತೃವಿನ ಗರ್ಭದಲ್ಲಿ ಒಂದು ಭಾಗವೇ ಆಗಿರುತ್ತೆ.
ಹ್ಮ್
ಅಂದ್ರೆ ತಾಯಿಯ ದೇಹದ ಜೊತೆಗೆ ಅನುಸಂಧಾನವಾಗಿ ತಾಯಿಯ ದೇಹದ ಒಂದು ಭಾಗವೇ ಶಿಶು ಕೂಡ ಆಗಿರುತ್ತೆ. ಹಾಗಾಗಿ ಈ ನಾಭಿ ಅಂತಕ್ಕಂಥದ್ದು ಇನ್ನೂ ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ನಮ್ಮ ದೇಹದಲ್ಲಿರ್ತಕ್ಕಂತಹ ನರಮಂಡಲಗಳಿಗೆಲ್ಲವೂ ಅದು ಒಂದು ಮುಖ್ಯವಾದಂತಹ ಕೇಂದ್ರ ಬಿಂದು ಅಂತಾನೆ ಹೇಳ್ಬೋದು. ನಾಭಿ ಒಂದು ಎನರ್ಜಿ ಪಾಯಿಂಟ್ ಅದು ನಾಭಿ ಅನ್ನುವಂಥದ್ದು. ಹಾಗೆ ನಾಭಿ ವಿದ್ಯೆ ಪಾರಾಯಣ ಮಾಡೋದ್ರಿಂದ ನಾವು ಕೂಡ ಆ ದೇವಿಯ ಜೊತೆ ಅನುಸಂಧಾನ ಆಗಿ ಆ ದೇವಿಯಲ್ಲಿ ಒಂದು ಭಾಗನೇ ಆಗ್ತೀವಿ.
ಹ್ಮ್
ಅಷ್ಟು ಶ್ರೇಷ್ಠವಾದದ್ದು ನಾಭಿವಿದ್ಯೆ.
ಅಂದ್ರೆ ಹೇಗೆ ಶಿಶು ಆ ಅದೇ ಆ ತಾಯಿಗೆ ಕನೆಕ್ಟ್ ಆಗಿ ಹಾಂ ಹಾಂ
ತನ್ನ ನಾಭಿಯ ಮೂಲಕ ಅನುಸಂಧಾನ ಆಗಿರುತ್ತೆ ನೋಡಿ. ಹಾಗೆ ನಾವು ಕೂಡ ಪರಮೇಶ್ವರಿಗೆ ತುಂಬಾ ಹತ್ರವಾಗ್ತೀವಿ ನಾಭಿವಿದ್ಯೆಯ ಪಾರಾಯಣ ಮಾಡೋದ್ರಿಂದ.
ಓ ಓಕೆ.
ಇನ್ನು ನಾಭಿವಿದ್ಯೆ ಅಂತ ಬಂದ್ರೆ ಇದ್ರಲ್ಲಿ ಏನಿರುತ್ತೆ, ಹೇಗೆ ಪಾರಾಯಣ ಮಾಡ್ತಾರೆ ಅಂತ ನೋಡೋದಾದ್ರೆ, ನಾಭಿವಿದ್ಯೆಯಲ್ಲಿ ಎಲ್ಲವೂ ಮಹಾಷೋಡಶಿ ಮಹಾಮಂತ್ರಗಳೇ ಇರ್ತವೆ.
ಹ್ಮ್ ಹ್ಮ್
ಮೂವತ್ತಾರು ಮಹಾಷೋಡಶಿ ಮಂತ್ರಗಳಿರ್ತವೆ. ಮೂವತ್ತೇಳನೇದು ಮಾತೃಕಾ ಮಂತ್ರ, ಮೂವತ್ತೆಂಟನೇದು ನಮಗೆ ಪಾದುಕಾ ಮಂತ್ರ, ಇನ್ನು ಬಾಲಾ ಮಂತ್ರ, ಕೊನೆಯದಾಗಿ ನಲವತ್ತನೇದು ಪರಾಮಂತ್ರ.
ಓಕೆ.
ಈ ನಲವತ್ತು ಮಂತ್ರಗಳು ನಾಭಿವಿದ್ಯೆಯಲ್ಲಿರುತ್ತೆ. ಇನ್ನು ನಾಭಿವಿದ್ಯೆಗೆ ಋಷಿ ಯಾರು ಅಂತ ನೋಡೋದಾದ್ರೆ ಆನಂದ ಭೈರವ ಋಷಿ. ನಮಗೆ ಮಂತ್ರಶಾಸ್ತ್ರದಲ್ಲಿ ಹೇಳ್ತಾರೆ, ಋಷಿ ದಕ್ಷಿಣಾಮೂರ್ತಿ ದಕ್ಷಿಣಾಚಾರ ಪ್ರವರ್ತಕ. ಅಂದ್ರೆ ದಕ್ಷಿಣಾಮೂರ್ತಿ ದಕ್ಷಿಣಾಚಾರದ ಪ್ರವರ್ತಕರಾದ್ರೆ ಹಯಗ್ರೀವರು ಕೂಡ ದಕ್ಷಿಣಾಚಾರದ ಪ್ರವರ್ತಕರೇ ಆಗಿದ್ದಾರೆ. ಇನ್ನು ವಾಮೇಚ ಆನಂದ ಭೈರವ ವಾಮ ಮಾರ್ಗವನ್ನ ಅಂದ್ರೆ ವಾಮಾಚಾರಕ್ಕೆ ವಾಮಾಚಾರಕ್ಕೆ ಆನಂದ ಭೈರವ ಋಷಿ.
ಹ್ಮ್
ಹಾಗಾಗಿ ಇದು ಕೂಡ ಒಂದು ಮೈನಸ್ ಆಗಿ ತಗೊಳ್ತಾರೆ ಎಲ್ರು, ಅವಶ್ಯಕತೆ ಇಲ್ಲ. ಯಾಕಂದ್ರೆ ಒಳ್ಳೆ ವಿಷಯ ಎಲ್ಲಿದ್ರೂ ತಗೋಬಹುದು, ಅದು ಎಲ್ಲೇ ಇರ್ಲಿ. ಇವಾಗ ಮಂತ್ರಕ್ಕೆ ಯಾವುದೇ ರೀತಿ ಆಚಾರ ಇಲ್ಲ. ಈಗ ವಾಮಾಚಾರದ ಪ್ರವರ್ತಕರು ಆನಂದ ಭೈರವ.
ಹ್ಮ್
ಅದರಿಂದ ಈ ಆನಂದ ಭೈರವ ಅನ್ನೋ ಋಷಿಯ ಹೆಸರು ನೋಡಿದ ತಕ್ಷಣನೇ ಇದು ವಾಮಾಚಾರ ಸಂಬಂಧಿಸಿದ್ದು ಅಂತ ಹೇಳ್ತಾರೆ.
ವಾಚಾರ ಅಂತ ಅನ್ಕೊಂಡ್ಬಿಡ್ತಾರೆ. ಓಕೆ. ಹ್ಮ್ ಹ್ಮ್ ಹ್ಮ್
ನಾನು ಲಾಸ್ಟ್ ಟೈಮು ಹೇಳಿದ್ದೆ ನಿಮಗೆ, ನಾವು ನಿತ್ಯ ಪಾರಾಯಣ ಮಾಡ್ತಕ್ಕಂಥ ಖಡ್ಗಮಾಲ ಕೂಡ ವಾಮಕೇಶ್ವರ ತಂತ್ರದಿಂದಲೇ ಬಂದಿದೆ ಅಂತ ಹೇಳಿ. ನಾವು ಇದನ್ನು ಕೂಡ ತಗೋಬಹುದು. ಈ ದಕ್ಷಿಣಾಚಾರ ಪ್ರವರ್ತಕ ಹಯಗ್ರೀವ ದಕ್ಷಿಣಾಮೂರ್ತಿ. ಇನ್ನು ವಾಮಾಚಾರವನ್ನ ಆನಂದ ಭೈರವ ಋಷಿ ವಾಮಾಚಾರಕ್ಕೆ, ಸರಿನಾ? ಇದು ಈ ನಾಭಿ ವಿದ್ಯೆಗೆ ಆನಂದ ಭೈರವ ಋಷಿ ಆಗಿರೋದ್ರಿಂದ ಕೆಲವು ಜನ ಇದನ್ನ ಅನುಮಾನಿಸ್ತಾರೆ, ನಾವು ಮಾಡ್ಬೋದಾ ಮಾಡಬಾರ್ದಾ ಅಂತ ಹೇಳಿ. ಮಂತ್ರಗಳನ್ನ ಅನುಷ್ಠಾನ ಮಾಡ್ಲಿಕ್ಕೆ ನಮ್ಗೆ ಇಲ್ಲಿ ಮಂತ್ರಕ್ಕೆ ಯಾವುದೋ ಆಚಾರ ಇರೋದಿಲ್ಲ. ಮಂತ್ರ ಎಲ್ಲ ಒಂದೇ, ಆದ್ರೆ ನಾವು ಯಾವ ಆಚಾರದಲ್ಲಿ ನಾವು ಅದನ್ನ ಉಪಾಸನೆ ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ನಾವು ಕೂಡ ಮಾಡ್ಕೊಂಡು ಹೋಗ್ಬೋದು, ಏನ್ ತೊಂದರೆ ಇಲ್ಲ. ಅಂದ್ರೆ ಅದು ಮಹಾವಿದ್ಯಾ, ನಾಭಿವಿದ್ಯಾ ಅಂದ್ರೆ ಷೋಡಶಿ ಮಂತ್ರಗಳೇ ಇರೋದ್ರಿಂದ ಈ ಒಂದು ಸಾರಿ ನಾಭಿವಿದ್ಯೆಯನ್ನ ಪಾರಾಯಣ ಮಾಡೋದು ನಾವು ಒಂದು ಲಕ್ಷ ಪಂಚದಶಿ ಮಹಾಮಂತ್ರವನ್ನ ಜಪ ಮಾಡೋದಕ್ಕೆ ಸಮ ಆಗುತ್ತೆ. ಈ ನಾಭಿವಿದ್ಯೆಯಲ್ಲಿ ಹಾದಿ ಕಾದಿ ವಿದ್ಯೆಯಲ್ಲಿರ್ತಕ್ಕಂತಹ ಷೋಡಶಿ ಮಂತ್ರಗಳೆಲ್ಲವೂ ಬರ್ತವೆ, ಸರಿನಾ?
ಓಕೆ.
ಅನುಲೋಮವಾಗಿ, ವಿಲೋಮವಾಗಿ, ಹೃಲ್ಲೇಖ ದ್ವಯ, ಹೀಗೆ ನಾವು ಪಾರಾಯಣವನ್ನ ಮಾಡ್ತೇವೆ. ಇವಾಗ ಗೊತ್ತಿರುತ್ತೆ ಸಾಮಾನ್ಯವಾಗಿ ಹಾದಿವಿದ್ಯೆ ಅಂದ್ರೆ ಅಕಾರದಿಂದ ಪ್ರಾರಂಭ ಆಗುವಂಥದ್ದು ಹಾದಿವಿದ್ಯೆ, ಕಕಾರದಿಂದ ಪ್ರಾರಂಭ ಆಗ್ತಕ್ಕಂಥದ್ದು ಮನ್ಮಥ ವಿದ್ಯೆ, ಅದೇ ಕಾದಿವಿದ್ಯಾ ಅಂತ ಕೂಡ ಕರಿತೀವಿ.
ಹ್ಮ್
ಈ ಎರಡರ ಒಂದು ಸಮ್ಮಿಲನನೇ ನಾಭಿವಿದ್ಯಾ.
ಹ್ಮ್ ಹ್ಮ್
ಎರಡೂ ಇರುತ್ತೆ ಇಲ್ಲಿ, ಕಾದಿ ಹಾದಿ ಎರಡರ ಮಹಾಷೋಡಶಿ ಮಂತ್ರಗಳು ಇದರಲ್ಲಿರುತ್ತೆ. ಹಾಗಾಗಿ ಇದು ತುಂಬಾ ಪವರ್ಫುಲ್.
ಈಗ ಈ ನಾಭಿ ವಿದ್ಯೆಯನ್ನ ಯಾ ಯಾರೆಲ್ಲ ಪಾರಾಯಣ ಮಾಡ್ಬೋದಮ್ಮ? ಯಾಕಂದ್ರೆ ಇವಾಗ ಈ ಮಂತ್ರಗಳೆಲ್ಲ ನಿಮ್ಮ ಪುಸ್ತಕದಲ್ಲಿ ಉಲ್ಲೇಖ ಇದೆ ಅಲ್ವಾ?
ಹಾಗಾಗಿ ಯಾರೆಲ್ಲ ಪಾರಾಯಣ ಮಾಡ್ಬೋದು ಅನ್ನೋದು ತಿಳಿಸ್ಕೊಡಿ.
ಅಮ್ಮ, ಇದು ನಾ ನಾಭಿ ವಿದ್ಯೆಯಲ್ಲಿ ಬಂದು ಮೂವತ್ತಾರು ಮಂತ್ರಗಳು ಮಹಾಷೋಡಶಿ, ಆದಿ ಕಾದಿ ವಿದ್ಯೆಯಲ್ಲಿರ್ತಕ್ಕಂಥ ಮಹಾಷೋಡಶಿ ಮಂತ್ರಗಳಿರ್ತವೆ. ಮೂವತ್ತ ಏಳನೇದು ಬಂದು ಮಾತೃಕಾ ಮಂತ್ರ, ಮೂವತ್ತ ಎಂಟನೇ ಮಂತ್ರ ಮಹಾಪಾದುಕ ಮಂತ್ರ. ಮತ್ತೆ ಇಲ್ಲಿ ಮಹಾಪಾದುಕ ಬಂತು ಅಂದ್ರೆ ಪಾದುಕ ಅಂತ ಪೂರ್ಣ ದೀಕ್ಷೆ ಆಗಿರ್ಬೇಕು. ಆ ಮ ಪಾದುಕ ಮಂತ್ರದ ಜಾಗದಲ್ಲಿ ನಿಮ್ಮ ಗುರುಗಳು ನಿಮ್ಗೆ ಉಪದೇಶ ಮಾಡಿರ್ತಕ್ಕಂಥ ಮಹಾಪಾದುಕ ಮಂತ್ರವನ್ನ ನೀವು ಅಲ್ಲಿ ಹೇಳ್ಬೇಕಾಗತ್ತೆ.
ಹ್ಮ್ ಹ್ಮ್
ಹಾಗಾಗಿ ಇದಕ್ಕೂ ಕೂಡ ಪೂರ್ಣ ದೀಕ್ಷಾ ಆಗಿರ್ತಕ್ಕಂಥವ್ರೇ ನಾಭಿವಿದ್ಯೆಯನ್ನ ಪಾರಾಯಣ ಮಾಡಬೇಕು.
ಹ್ಮ್
ಇನ್ನು ಇದು ತುಂಬಾ ಹೈಲಿ ಎನರ್ಜಿ ಇರೋವಂಥ ಮಂತ್ರಗಳು, ಇದನ್ನು ತಡ್ಕೊಳ್ಳೋ ಅಂಥ ಶಕ್ತಿ ಕೂಡ ಇರ್ಬೇಕಲ್ವಾ.
ಹ್ಮ್ ಹ್ಮ್ ಹ್ಮ್
ಇವಾಗ ಪಾರಾಯಣ ಮಾಡೋ ಅಂಥ ಆಸೆ ಇರೋರಿಗೆಲ್ಲ ಅಂತ ಅರ್ಹತೆ ಕೂಡ ಇರೋದಿಲ್ಲ. ಆಸೆ ಇರೋದು ಮುಖ್ಯ ಅಲ್ಲ, ಅರ್ಹತೆನೂ ಇರ್ಬೇಕಲ್ಲ.
ಹ್ಮ್
ಇದಕ್ಕೆ ಇರ್ಬೇಕಾದಂಥ ಅರ್ಹತೆನೇ ಪೂರ್ಣ ದೀಕ್ಷಾ.
ಹ್ಮ್ ಹ್ಮ್ ಓಕೆ,
ಈ ಅರ್ಹತೆ ಇದ್ರೆ ಮಾತ್ರ ಅವರು ನಾಭಿವಿದ್ಯೆಯನ್ನ ಪಾರಾಯಣ ಮಾಡ್ಬೋದು.
ಪಾರಾಯಣ ಮಾಡಿ. ಇದಾಗಿತ್ತು ಇವತ್ತಿನ ವಿಶೇಷ ಸಂಚಿಕೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.